ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣ್ಣಿತಾಳೋ ಕುಣ್ಣಿತಾಳ, ನೆಲಕ ಕಾಲ್ ಹತ್ತದ ಕುಣ್ಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಬಾಳು ಬೆಳಗುಂದಿ.
ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರಿ ಅನ್ಕೊಳ್ಳಿ ಇವತ್ತು.
ಹಾ ಸರ್.
ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಲ್ ಬರೀತೀರಾ?
ಒಂದ್ ಟ್ಯೂನ್ ಹೇಳ್ರಿ ಸರ್, ಬರ್ತೀನಿ ರೀ.
ಕಣ್ಣು ಹೊಡೆಯಾಕ ತಗೋತೀರಾ?
ಹಾ ಸರ್, ಓಕೆ.
ನಿನ್ನ ನೋಡಿ ಹಾ.
ಅಣ್ಣ, ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ, ಬೇಡ? ಓಕೆ.
Okay sir. ಒಂದು ಎರಡು ಲೈನ್ಗಳನ್ನ ಮಾತ್ರ ಬರ್ದಿದ್ದೀನಿ ಸರ್.
ಆಗ್ಲಿ ಆಗ್ಲಿ, ಅಷ್ಟು ಫಾಸ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ, ಆರಾಮಾಗ್ಬೇಡಿ.
ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಕಪ್ಪ ಮಾತ್ರ ಒಯ್ದ ಒಯ್ತೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ. ಜೋಡ.
ಬಾಳು ಬೆಳಗುಂದಿ, ನೀವು ಸೆಲೆಕ್ಟ್ ಆದ್ರಿ.
ಸರಿ ಬಿಡು, ಒಂದು.
Let us
ಕುಣ್ಣಿತಾಳೋ.
Thank you, thank you, thank you so much.
ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣ್ಣಿತಾಳೋ ಕುಣ್ಣಿತಾಳ, ನೆಲಕ ಕಾಲ್ ಹತ್ತದ ಕುಣ್ಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಬಾಳು ಬೆಳಗುಂದಿ, ನೀವು ಸ್ಟಾರು ಸಾರ್.
ಸೋ ನೈಸ ನೀ ಸೋ ನೈಸ, ಏನಾಗಿತ್ತ ನಿನ್ನ ಡ್ಯಾನ್ಸ, ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ.
ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು. ಹೈದನ ಹೆಸರು?
ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ. ನಮ್ಮೂರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪ ಅಂತ.
ಏಯ್, ತುಂಬಾ ಡಿಫ್ರೆಂಟ್ ಆಗಿದೆ ನಿಮ್ಮ ಹೆಸರು, ಬಾಳು ಬೆಳಗುಂದಿ. ಏನ್ ಮಾಡ್ಕೊಂಡಿದ್ದೀರಾ ನೀವು?
ಇಷ್ಟ ದಿನದಿಂದ ಕುರಿಗಳು ಮೇಸ್ಕೊಂತ ಇದ್ದೇವ್ರಿ ತಂದೆ ತಾಯಿ ಜೋಡಿ. ಇವಾಗ ಇದ ಹಾಡೋದಾಗ್ಲಿ ಬರೆಯೋದಾಗ್ಲಿ ನಂದೇ ಆದಂತ ಒಂದು ಯೂಟ್ಯೂಬ್ ಚಾನಲ್ ಐತ್ರಿ, ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ.
ಓ.
11 ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್. ಅದ ಚಾನಲ್ಗೆ ನಾವು ಆಲ್ಬಮ್ ಸಾಂಗ್ಗಳನ್ನ ಮಾಡ್ಕೊಂತ.
11 ಲಕ್ಷ?
ಹಾ ರೀ.
You mean 1.1 million?
ಹಾ ರೀ.
Okay. VP sir already ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ ಚಾನೆಲ್. ಸರ್ ನೋಡ್ತಾ ಇದಾರೆ, ಕೇಳ್ತಾ ಇದಾರೆ. ಸರ್, ಈ ಬಾಳು ಬೆಳಗುಂದಿ ಸರ್, ಆ ಯೂಟ್ಯೂಬ್ ಚಾನೆಲ್ ಏನ್ ಬರೀ ಹಾಡುಗಳು ಮಾತ್ರನಾ?
ಹಾಡುಗಳನ್ನ ಬರೆದು ಹಾಡೋದಷ್ಟೇ. ಇಲ್ಲಿ ಬಂದ ಮೇಲೆ ನಿಮ್ಮ ಬಗ್ಗೆ, ನಮ್ಮ ಗುರುಗಳ ಬಗ್ಗೆ, ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಬರ್ದಿದ್ದೇನ್ರಿ.
ಹೌದಾ?
ಹಾಡು ಅಂದ್ರ ಹಾಡ್ತೇನ್ರಿ.
ಅಣ್ಣ, ಹಾಡೋಣ, ಕೇಳೋಣ.
ಏ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು. ಜೀ ಕನ್ನಡದಲ್ಲಿ ಅನು ಅಕ್ಕ ಇದ್ರೆ ಎಲ್ಲರಿಗೂ ಹುಮ್ಮಸ್ಸು. ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ, ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ. ಪಳ ಪಳ ಅಂತ ಹೊಳಿತಳ ಹಾಕದಂಗ ಬೆಳ್ಳಿ ಬಂಗಾರ. ದೊಡ್ಡವ್ರೆ ಬರಲಿ ಚಿಕ್ಕವ್ರೆ ಬರಲಿ ಮರೆಯೋದಿಲ್ಲ ಸಂಸ್ಕಾರ. ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ, ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ. VP sir ಬಂಗಾರದಂಗ, RK sir melody king, AJ sir music ಕೇಳಿರವಾವ ಅನ್ನುವಂಗ. ಅಕ್ಕ ಯಾವಾಗ ಅಕ್ಕಿಯ ಮದುವಿ ಪಡ್ಕೋಬೇಕ ಮುತ್ತೈದೆ ಪದವಿ, ನಿನ್ನ ಮದುವಿ ಬೋಂದೆ ಉಣ್ಣಕ ಕಾಯಾಕತ್ತೀವಿ. ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ, ನಿಮ್ಮನ್ನ ಹಾಡಿ ಹೊಗಳೋ ಭಾಗ್ಯ ನಂದು, ನಾನು ಬಾಳು ಬೆಳಗುಂದಿ. SaReGaMaPa ಚಾಲು ಇನ್ನ, ಇದು ಸೀಸನ್ 21. ಹಾಡಿ ಕುಣಿಯೋಣ, ಎಲ್ಲರೂ ಮಜಾ ಮಾಡೋಣ.
ಏ, ನನ್ ಕಡೆಯಿಂದ ಬಾಳು ಬೆಳಗುಂದಿ ಅವರಿಗೆ ಬರ್ಲಿ whistle.
Thank you, thank you, thank you.
ಈ ತರ ಇಷ್ಟು ರಚನೆಗಳನ್ನ ಬರ್ದಿದ್ದೀರಾ ನೀವು, ಹಾಡುಗಳನ್ನ ಬರ್ದಿದ್ದೀರಾ?
10 ವರ್ಷದಿಂದ ಹಾಡುಗಳನ್ನ ಬರಿತಾ ಇದ್ದೇನಕ್ಕ. ನಾ ಕುರಿ ಕಾಯುವಕರ ಅದನ್ನ ಯಾವ್ದಾರ ಒಂದ್ ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಇದ್ರ ಮೇಲೆ ನಮ್ದೊಂದು ಸೊಗಡು ಬರೆದ್ ಬಿಡೋಣ ಅನ್ನೋ ತರ ಒಂದು ಹವ್ಯಾಸ ನನಗ. 10 ವರ್ಷದಿಂದ ಬರೆದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದ್ 500-600 ಆಗ್ಬೋದಕ್ಕ ನಾ ಬರ್ದದ್ದು. 8 ವರ್ಷದ ಸ್ಟ್ರಗಲ್ ಸರ್ ನಂದಿದೆ. ನಾನು ಒಂದು ಬೇರೆದವ್ರಿಗೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡ್ಕೊಂಡು ಯಾವತ್ತು ನನ್ನ ಜರ್ನಿನ ನಾ ಸ್ಟಾರ್ಟ್ ಮಾಡಿ ಅವತ್ತಿಂದ ನಾ ಒಬ್ಬನ ಮಾಡಿಲ್ರಿ, ನನ್ನ ಟೀಮ್ ಐತಿ. ನನ್ನ ಟೀಮು ಅವ್ರಿಗೆ ನಾ ಎಷ್ಟು thanks ಹೇಳ್ರು ಕಮ್ಮಿ ರೀ.
ಅಲ್ಲ, ಆಕ್ಚುಲಿ ನೀವ್ ಏನ್ ಓದಿದಿರ? ಇಷ್ಟೊಂದು ಹಾಡುಗಳನ್ನ ಬರಿತಿದಿರಲ್ಲ, ನನ್ಗೊಂದು ಒಂದು ಕುತೂಹಲ ಸರ್, ಏನ್ ಓದಿರೋದೇನ್ ನೀವು?
3ನೇ ಕ್ಲಾಸ್.
ವಾ, ನೀವು ಓದಿರೋದು 3ನೇ ಕ್ಲಾಸು.
ಹಾ ಸರ್.
ನೀವ್ ಹಿಂಗೆ ಮುಂದುವರೆದ್ರೆ 10ನೇ ಕ್ಲಾಸ್ ಸಿಲೆಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ.
ನಿಜ.
ನಿಮ್ ಬಗ್ಗೆ ಜನ ಓದೋಂಗ ಆಗ್ಬಿಡ್ತೀರ.
Thank you.
ನಿಜ.
ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರಿ ಅನ್ಕೊಳ್ಳಿ ಇವತ್ತು, ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಲ್ ಬರೀತೀರಾ?
ಹಾ ಸರ್. ಒಂದ್ ಟ್ಯೂನ್ ಹೇಳ್ರಿ ಸರ್, ಬರ್ತೀನಿ ರೀ.
ಕಣ್ಣು ಹೊಡೆಯಾಕ ತಗೋತೀರಾ?
ಹಾ ಸರ್, ಓಕೆ.
ನಿನ್ನ ನೋಡಿ. ಹಾ.
ಅಣ್ಣ, ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ, ಬೇಡ? ಓಕೆ.
Okay sir.
ಹಾ,
ಒಂದ್ 2 ಲೈನ್ಗಳನ್ನ ಮಾತ್ರ ಬರ್ತಿದ್ದೀನಿ ಸರ್.
ಆಗ್ಲಿ ಆಗ್ಲಿ, ಅಷ್ಟು ಫಾಸ್ಟಾಗಿ ಯಾರೂ ಮಾಡೋಕ್ಕಾಗಲ್ಲ, ಆರಾಮಾಗಿ ಮಾಡಿ.
ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಬೆಂಗಳೂರಿಗೆ ಬಂದೀನಿ, ಆಡಿಷನ್ದಾಗ ಗೆದ್ದೀನಿ. ಕಪ್ಪ ಮಾತ್ರ ಒಯ್ದ ಒಯ್ತೀನಿ, ಕಪ್ಪ ಮಾತ್ರ ಒಯ್ದ ಒಯ್ತೀನಿ. ಜೋಡ ಇರ್ತಾರಲ್ಲ ನಮ್ಮ ಗುರುಗಳು, ಆಹಾ ನಮ್ಮ ಗುರುಗಳು. ಹುಟ್ಟೋದಕ್ಕ ಬಾಳುತ್ತ ಬ್ಯಾಡ ಜನಪದ ಪದಗಳು, ನಮ್ಮ ಜನಪದ ಪದಗಳು. ನಾವು ಉತ್ತರ ಕರ್ನಾಟಕದವರು, ಎಲ್ಲಿದ್ರು ಹುಲಿಗಳು. ಲವ್ ಮಾಡಿರ ನಮ್ಮವ್ ಬೈತಾಳ, ನಾ ಲವ್ ಮಾಡಿರ ನಮ್ಮವ್ ಬೈತಾಳ.
Thank you.
ಏ ಬಾಳು ಬೆಳಗುಂದಿ, ಏ ಬಾಳು ಬೆಳಗುಂದಿ ಅವ್ರಿಗೆ ಬರ್ಲಿ, ಬಾಳು ಬೆಳಗುಂದಿ ಅವ್ರಿಗೆ.
ಬಾಳು ಬೆಳಗುಂದಿ, ನೀವು ಸೆಲೆಕ್ಟ್ ಆದ್ರಿ.
ಸರಿ ಬಿಡು, ಒಂದು let us
ಕುಣಿತಾಳೋ.
Thank you, thank you, thank you.
Balagundi ಅವರು ಆಯ್ಕೆ ಆಗಿದ್ದಾರೆ SaReGaMaPa ಕಾರ್ಯಕ್ರಮಕ್ಕೆ.
ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗ್ಗದಂಗ ಜಿಗಿತಾಳ.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.